ಶ್ರೀಲೋಲಾವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಜಗದಾಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ. ಜಗದಾಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ. ಹರಿಜನರ ವೇದ ಪರಾಯಣ, ಹರಿಜನರ ವೇದ ಪರಾಯಣ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಶ್ರೀಲೋಲಾವನಮಾಲ ಶ್ರೀಲೋಲಾವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ.
ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುವಂತಿದೆ. ಅವನ ಎಚ್ಚರಗೊಳ್ಳುವವರೆಗೂ ಇಲ್ಲೇ ಕಾದು ಕುಳಿತಿರುವೆ.
ಏನಿ ಭವ್ಯ ಭವನದ ಶೃಂಗಾರ ವೈಭವ, ವಿವಿಧ ಮಣಿಮುಗುಟ ವಜ್ರ ವೈಡೂರಿಗಳಿಂದ ಕೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆ ಅಲ್ಲ ಈ ವಾಧವನರ ಮನೆ. ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನಕ್ಷತ್ರ ಪುಂಜದಂತೆ ಹೊಳಿತಿರುವ ಈ ಭವನವನ್ನು ಕಂಡಾಕ್ಷಣ ಎನ್ನ ಮನವು ಮೋಡಗಳು ಕರಗಿ ಮಳೆಗಳಂತೆ ಆತ್ಮದಲ್ಲಿ ಭಾಸವಾಗುತ್ತದೆ ಅಲ್ಲ. ಅಧಾವ ಶಿಲ್ಪಿಯ ಕೈಚಾತುರ್ಯ. ಏನಿ ಭವನದ ವೈಭವ, ಏನಿ ಭವನದ ವೈಭವ.
ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕದ ಧರುಗಿ ಧರಗಿಳಿದಂತಿದೆ, ದೇವಲೋಕಾದಿ ಲೋಕದ ಧರುಗಿ ಧರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪಣ ಸಿರಿತನ, ಎನಿತು ಈ ಕೃಷ್ಣನ ದರ್ಪಣ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಶಿಲಾ ಬಾಲಕಿಯರ ಭಾವಭಂಗಿಗಳು, ಬಳ್ಳಿಯಂತೆ ಬಳಕುತ್ತಿರುವ ಈ ನಡುವು, ಮಿಂಚಿನಂತೆ ಹೊಳೆಯುತ್ತಿರುವ ಈ ನಯನಗಳು, ಸಂಪಿಗೆ ಎಸಳಿನಂತಹ ನಾಸಿಕ, ಪೂರ್ಣಚಂದ್ರನನ್ನೇ ಮುದ್ದಿಸುವಂತಹ ಮಂದಹಾಸ, ಇಂಥ ಸೌಂದರ್ಯ ರಾಶಿಯನ್ನು ಕಂಡಾಕ್ಷಣ ಭಾವವಿವಶನಾಗಿ ನಾನೇ ಒಂದು ಬಾರಿ ಬಿಗಿದಪ್ಪಿ ಬಿಡಲೇ ಎನ್ನುವ ಭಲೇ ಭಲೇ ವಾಸುದೇವ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ.
ವಾಸುದೇವ.
ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಪುರತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಪುರತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಅಲೇ ಅಲೇ ವಾಸುದೇವ.
ಕೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಅಲೇ ಅಲೇ ವಾಸುದೇವ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀರ ಪ್ರಚಂಡ ಕೌರವನೇ, ರಣರಂಗ ಧೀರ ಪ್ರಚಂಡ ಕೌರವನೇ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕರದಲ್ಲಿ ಗದೆಯಂ ಹಿಡಿದ ವೀರ ಶರೀರದು ಮದಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯಂ ಹಿಡಿದಿಹ ವೀರ ಶರೀರದು ಮದಿಸಿದ ಹುಲಿ ಆಕಾರ. ಉರಿಮೀಸೆಯ ದೊರೆ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯೋ ಬಲು ಗಂಭೀರ, ನಡೆಯುವ ಭಂಗಿಯೋ ಬಲು ಗಂಭೀರ, ನಡೆಯುವ ಭಂಗಿಯೋ ಬಲು ಗಂಭೀರ, ನಡೆಯುವ ಭಂಗಿಯೋ ಬಲು ಗಂಭೀರ. ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ, ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ, ಕುರು ಸಾರ್ವಭೌಮನಿಗೆ, ಕುರು ಸಾರ್ವಭೌಮನಿಗೆ.
ಏನಿದು? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವ. ಓ, ಮರೆತಿದ್ದೆ, ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಗಾರ ಕಂಡು ಬೆರಗಾದವನಲ್ಲ. ಈ ಜಲದ ಮುಖ್ಯ ಮಲ್ಲ ಕೌರವೇಶ್ವರ ಸದಾಗಾರ ಪೃಥ್ವಿಯನ್ನೇ ಏಕಕಾಲದಲ್ಲಿ ಶಾಸನ ಮಾಡುತ್ತಿರುವ ವಸುಂಧರ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ ಶತ್ರು ಧ್ವಂಸ ಧುರೀಣ, ಆಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರನ ಭವನಕ್ಕಿಂತಲೂ ಈ ನಿನ್ನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನ. ವಂದನೆಗಳು ಸಾತ್ವಿಕ. ಕೃಷ್ಣನೆಲ್ಲಿ?
ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಬಾ ಕುಳಿತುಕೋ, ಇನ್ನೇನು ಎಚ್ಚರಗೊಳ್ಳುವನು.
ಏನು, ಕೃಷ್ಣನು ನಿದ್ರಿಸುತ್ತಿರುವನೇ? ಎಂತಹ ನಿಶ್ಚಿಂತ ಪುರುಷನೇ ಆಯುವ. ರಾಜ್ಯ ಕೋಶಾದಿ ಸಕಲ ಸಂಪತ್ತುಗಳನ್ನು ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖದಲ್ಲಿ ಲೀನವಾಗಿರುವನು. ಕೃಷ್ಣನು ಈ ವೇಳೆಯಲ್ಲಿ ನಿದ್ರಿಸುತ್ತಿರುವನು ಎಂದರೆ ಏನೋ ಇರಲಿ, ಅವನ ಎಚ್ಚರಗಳು ತನಕ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡಿರುವನು. ಸಾತ್ಯಕಿ, ನಿನ್ನಲ್ಲಿ ಒಂದು ಮಾತು.
ಸುಯೋಧನ, ಏನು ಸುಯೋಧನ?
ಈ ಬಾರಿ ನಮಗೂ ಪಾಂಡವರಿಗೂ ಭೀಕರವಾದ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನೇ ವಹಿಸಬೇಕು.
ಅದು ಹೇಗೆ ಸಾಧ್ಯ ಸುಯೋಧನ? ನಾವು ಶ್ರೀಕೃಷ್ಣನ ಅಧೀನರು. ಆತನು ಯಾರ ಪರ ವಹಿಸ್ತಾನೋ ಅವರ ಕಡೆಯಲ್ಲವೇ ನಾವಿರಬೇಕು.
ಸರಿಯಾದ ಮಾತು ಸಾತ್ಯಕಿ. ಕೃಷ್ಣನು ಒಂದು ವೇಳೆ ನಮ್ಮ ಪರ ವಹಿಸಿದನೆಂದರೆ ಸಮಸ್ತ ಯಾದವ ಸೈನ್ಯವನ್ನು ನಮ್ಮ ಪಕ್ಷಕ್ಕೆ ಸೇರಿದಂತೆಯೇ ಅಲ್ಲವೇ?
ಇರಬಹುದು. ಈ ಪೀಠವನ್ನು ಅಲಂಕರಿಸು.
ಆ.